ಫುಲ್ ಘಾಟ್ ಸೆಕ್ಷನ್ ಇದೆ ನೋಡಿ ಇಲ್ಲಿ ಹೇಗಿದೆ, ತುಂಬಾ ಚೆನ್ನಾಗಿದೆ. ನಿನ್ನೆ ನೈಟ್ ಅಂತೂ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ ನಾನು, ನೈಟ್ ಬಂದ್ವಿ ನಾವು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಇವಾಗ ಮಾಡ್ತಾ ಇದ್ದೀನಿ ನೋಡಿ. ಘಾಟ್ ಸೆಕ್ಷನ್ ಇದೆ ಪೂರ್ತಿ ನೋಡಿ, ಎಷ್ಟು ಹಚ್ಚ ಹಸಿರಿಂದ ಕೂಡಿರುತ್ತೆ ಅಲ್ವಾ, ತುಂಬಾ ಚೆನ್ನಾಗಿ ಅನ್ಸುತ್ತೆ. ನಂಗಂತೂ ತುಂಬಾ ಇಷ್ಟ ನೋಡಿ, ಈ ಈ ತರ ಪ್ಲೇಸ್ ಅಲ್ಲಿ ಇರೋಕ್ ತುಂಬಾ ಇಷ್ಟ ನನಗೆ. ಚೆನ್ನಾಗಿದೆ ಅಲ್ವಾ
ತುಂಬಾ ಚೆನ್ನಾಗಿದೆ.
ನೋಡಿ, ಎಷ್ಟ್ ಚೆನ್ನಾಗಿದೆ. Wow wow super. ನಾನು ತ್ರೀ ಟೈಮ್ ಆಯ್ತು ಇವಾಗ ಈ ಕಡೆ ಬರ್ತಾ ಇರೋದು. ಇವಾಗ ಗೋಕರ್ಣಿಂದ ಮುರುಡೇಶ್ವರಕ್ಕೆ ಹೋಗ್ತಾ ಇರೋದು. ವೆದರ್ ಬಂದ್ಬಿಟ್ಟು ಮಳೆ ಇದೆ, ಆ ಚೆನ್ನಾಗಿದೆ. ಆ, ಈ ಕಡೆ ಇರ್ಬೇಕು ಅನ್ಸುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ನನ್ಗೆಲ್ಲ ಈ ಕಡೆ ಇರೋಕೆ ತುಂಬಾ ಇಷ್ಟ.
ಗಾಡಿ ತಗೊಂಡ್ ಮಾಡ್ಕೊಂಡು ಈ ಕಡೆ
ನಮ್ಮ ಅತ್ತೆ ಹೇಳ್ತಾ ಇರೋದು ಈ ಕಡೆನೆ ಮದ್ವೆ ಮಾಡ್ಕೋಬೇಕಂತೆ, ಈ ಕಡೆ ಇದ್ರೆ ನಡೆಯುತ್ತೆ ಅಂತ ಹೇಳ್ತಾ ಇರೋದು.
ನಾವು ಬರ್ತಾವ.
ನಮ್ ಸಿಸ್ಟರ್ ಹೇಳ್ತಾ ಇರೋದು ನಾವು ಬರ್ತೀವಿ ಅಂತ ಹೇಳ್ತಾ ಚರ್ಚೆ ಮಾಡ್ತಾ ಇರೋದು ನೋಡಿ. ನಾನು ಇಲ್ಲೇ ಈ ಕಡೆ ಇರೋಕೆ ಇಷ್ಟ, ಚೆನ್ನಾಗಿದೆ ಈ ಕಡೆ ಪ್ಲೇಸಸ್ ಅಂತ ಹೇಳ್ತಾ ಇರೋದಕ್ಕೆ. ನದಿ ಬಂದ್ಬಿಟ್ಟು ನೋಡಿ, ನದಿ ನೋಡಿ ಎಷ್ಟ್ ಚೆನ್ನಾಗಿದೆ ನದಿ, ತುಂಬಾ ಚೆನ್ನಾಗಿದೆ ಅಲ್ವಾ. ವೆದರ್ ಅಂತೂ ತುಂಬಾ ಚೆನ್ನಾಗಿದೆ. ಮಳೆ ಇದೆ, ಮಳೆ ಇದ್ರೂ ಪರವಾಗಿಲ್ಲ. ನಾನಂತೂ ಆ ಬೀಚಲ್ಲಿ ಸಿಕ್ಕಾಪಟ್ಟೆ ಬೀಚಲ್ಲಿ ಫುಲ್ ನೀರು ಗೊಜ್ಜಿ ಏನಂತಾರಲ್ಲ, ಫುಲ್ ತೊಯ್ಸ್ಕೊಂಡ್ಬಿಟ್ಟು ಫುಲ್ ಉಪ್ಪು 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 ಇರಿಟೇಟ್ ಆಗ್ತಾ ಇತ್ತು. ಆದ್ರೂ ಆವಾಗ ಮಜಾ ಮಾಡ್ತಾ ಇದ್ದೆ, ತುಂಬಾ ಚೆನ್ನಾಗಿತ್ತು ಆವಾಗ. ಹ್ಮ್, ಆಮೇಲೆ ಆ ಸಮುದ್ರದಾಗಿಂದ ಹೊರಗಡೆ ಬಂದ ತಕ್ಷಣ, ಬೀಚಿಂದ ಹೊರಗಡೆ ಬಂದ ತಕ್ಷಣ ಇರಿಟೇಟ್ ಆಗ್ತಾ ಇರಿಟೇಟ್ ಆಗೋಕ್ ಸ್ಟಾರ್ಟ್ ಆಯ್ತು. ಬಟ್ ಅಲ್ಲಿದ್ದಾಗ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರು ಇನ್ನೂ ಅಲ್ಲೇ ಇರ್ಬೇಕು ಅನಿಸ್ತಾ ಇತ್ತು. ನಮ್ ಸಿಸ್ಟರ್ಸ್ ಎಲ್ಲ ಬೈತಾ ಇದ್ರು, ಬನ್ನಿ ಬನ್ನಿ ಸಾಕು ಸಾಕು ಬನ್ನಿ ಅಂತ ಇದ್ರು. ಆದ್ರೂ ಕೂಡ ನೋಡಿ ನದಿ ನೋಡಿ ಎಷ್ಟ್ ಚೆನ್ನಾಗಿದೆ, ತುಂಬಿ ಹರಿತಾ ಇದೆ ಫುಲ್, ತುಂಬಾ ಚೆನ್ನಾಗಿದೆ. ಘಾಟ್ ಪ್ಲೇಸ್ ಅಲ್ವಾ, ತುಂಬಾ ಜಾಸ್ತಿ ಬರ್ತಾ ಇದೆ ನೋಡಿ. ಅದ್ರಲ್ಲೇನು ಭತ್ತ ಹಾಕಿದ್ದಾರೆ ಅನ್ಸುತ್ತೆ ನೋಡಿ. ಈ ಕಡೆ ಮನೆಗಳು ಹೇಗೆ ಹಂಚಿನ ಮನೆಗಳಿದೆ. ಮಳೆ ಅಂತೂ ಯಾವಾಗ್ಲೂ ಇರುತ್ತೆ ಅನ್ಸುತ್ತೆ ಇಲ್ಲಿ.
ಅಲ್ಲಿ ಬಾಟಲ್ ಯಾರ ಕಡೆ ಐತೆ ಕೊಡ್ರಿ.
ತುಂಬಾ ಚೆನ್ನಾಗಿದೆ. ನಾವಿವಾಗ ಮುರುಡೇಶ್ವರಕ್ಕೆ ಹೋಗ್ತಾ ಇದೀವಿ.
ಏ ಮಾಡ್ಕೊಬೇಡಪ್ಪ, ಏ ಅಪ್ಪಾಜಿ.